ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ನಮ್ಮ ಆನೇಕಲ್ನ ಹೆಸರಾಂತ ಸಂಸ್ಥೆಯಾದಂತಹ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಭಾಳ ಅದ್ಧೂರಿಯಾಗಿ ಇಂದು ನಮ್ಮ ಆನೇಕಲ್ನ ರಾಘವೇಂದ್ರ ಸರ್ಕಲ್ನ ಬಳಿ ಇರುವಂತಹ ಈ ಒಂದು ಸರ್ಕಲ್ನಲ್ಲಿ ಭಾಳ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ರವರ ಒಂದು 97ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಭಾಳ ವಿಶೇಷವಾಗಿ ಎಲ್ಲ ಅಭಿಮಾನಿ ದೇವರುಗಳು, ಈ ಒಂದು ಸಂಘದ ಎಲ್ಲ ಸದಸ್ಯರುಗಳು, ಡಾಕ್ಟರ್ ಮೋಹನ್, ಪ್ರಸಾದ್, ಎಸ್ ಮಧು, ಎಸ್ ಮೂರ್ತಿ ಹಾಗೂ ನಾಗೇಂದ್ರ, ಭುಜಂಗ ಮತ್ತು ಇನ್ನಿತರ ಎಲ್ಲ ಅಭಿಮಾನಿ ದೇವರುಗಳು ಭಾಳ ವಿಶೇಷವಾಗಿ ನಮ್ಮ ಆನೇಕಲ್ನಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಫೋಟೋಗೆ ವಿಶೇಷವಾಗಿ ಪುಷ್ಪಮಾಲೆಯನ್ನು ಅರ್ಪಿಸಿ ಒಂದು ಸಂಭ್ರಮಾಚರಣೆ ಮಾಡಿ ನಂತರ ಎಲ್ಲ ಅಭಿಮಾನಿ ದೇವರುಗಳಿಗೆ ಸಿಹಿ ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಿ ಭಾಳ ಅದ್ಧೂರಿಯಾಗಿ ಒಂದು 97ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಭಾಳ ಸೊಗಸಾಗಿತ್ತು. ಬನ್ನಿ, ಇದರ ಎಲ್ಲ ಒಂದು ನೋಟವನ್ನು ನೋಡ್ಕೊಂಬರೋಣ. ಹಾಗೆ ಮತ್ತು ನನ್ನ ಈ ಒಂದು ಯಾರು VEagle Eyes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮಗದಷ್ಟು ವಿಡಿಯೋ ಹಾಕಲು ನನಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ.
40 ವರ್ಷಗಳಿಂದ ಸತತವಾಗಿ ನಮ್ಮ ಆನೇಕಲ್ನ Dr. Rajkumar ಅಭಿಮಾನಿ ಸಂಘದ ವತಿಯಿಂದ ನಡೀತಾ ಇರತಕ್ಕಂಥ ಈ ಕಾರ್ಯಕ್ರಮ ಇಂದು ಸಹ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ವಿಶೇಷವಾಗಿ ರಾಜ್ಕುಮಾರನ್ನ ನೆನೆದು ಅವರ ಗುಣಗಾನ ಮಾಡಿ ಇಲ್ಲಿ ನೆರೆದಿರ್ತಕ್ಕಂಥ ಅವರ ಪ್ರೀತಿ ಪಾತ್ರರೆಲ್ಲರೂ ಈ ದಿನ ಅಣ್ಣ ಅವ್ರನ್ನ ನೆನೆಸ್ಕೊಂಡು ಅವರ ಗುಣಗಳನ್ನ, ಅವರ ಒಳ್ಳೆಯ ಹೃದಯವನ್ನ ನೆನಪು ಮಾಡಿಕೊಂಡು ಅದೇ ದಾರಿಯಲ್ಲಿ ನಡೆಯುತ್ತಾ ನಾವು ಈ ಸಂಘನ ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗಾಗಲೇ 97ನೇ ವರ್ಷದ ಜಯಂತ್ಯೋತ್ಸವವನ್ನು ಮಾಡಿದ್ದೇವೆ. ಇನ್ನು ಕೇವಲ 3 ವರ್ಷಗಳ ನಂತರ ಶತಮಾನೋತ್ಸವ ಮಾಡಲಿದ್ದೇವೆ. ನಿಜವಾಗಲೂ ಆ ದಿನ ಅದ್ದೂರಿಯಾಗಿ ಮಾಡಬೇಕು ಅಂತ ಈಗಲೇ ನಾವು ಅದನ್ನ ಮನದಲ್ಲಿ ಲೆಕ್ಕಾಚಾರ ಹಾಕೊಂಡಿದ್ದೇವೆ. ನಮ್ಮ ಕವಿಗಳಾದಂತ ಬೊಹಳೆಯವರ ಜೊತೆಯಲ್ಲಿದ್ದಾರೆ. ಅವರು ಸಹ ತೀವ್ರವಾದ ಅಭಿಮಾನಿಗಳು Dr. Rajkumar ಅವರಿಗೆ. ಅವರ ಬಗ್ಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ನಿಜವಾಗಲೂ ಅವರ ಮನೆಯವರು ಸಹ ಹತ್ತಿರವಾಗಿದ್ದಾರೆ. ನಮ್ಮ ಅಧ್ಯಕ್ಷರಾದಂತಹ ಪ್ರಸಾದ್ರವರು ಸಹ ಈ ನಿಟ್ಟಿನಲ್ಲಿ ಸಂಘವನ್ನ ಸತತವಾಗಿ ಮುನ್ನಡೆಸಿಕೊಂಡು, ಏನೇ ತೊಂದರೆ ಬಂದರೂ ಮುನ್ನಡೆಸಿಕೊಂಡು ಇದನ್ನ ಯಶಸ್ವಿ ಕಾರ್ಯರೂಪ ಮಾಡ್ತಾ ಇದ್ದಾರೆ. ನಾವು ಅನೇಕ ಯೋಜನೆಗಳನ್ನ ಬಹಳಷ್ಟು ಆನೇಕಲ್ ಜನರಿಗೆ ಉಪಯೋಗವಾಗುವ ರೀತಿಯಲ್ಲಿ ಈ ಒಂದು ಸಂಘದ ಮುಖಾಂತರ ತಂದಿದ್ದೇವೆ. ಕಣ್ಣಿನ ಪರೀಕ್ಷೆ ಆಗಿರ್ಬೋದು, ಹೃದಯ ಪರೀಕ್ಷೆ ಆಗಿರ್ಬೋದು, ರಕ್ತ ದಾನದ ಶಿಬಿರ ಆಗಿರ್ಬೋದು, ಎಲ್ಲವನ್ನೂ ಸಹ ಸತತವಾಗಿ ನೆರವೇರಿಸಿಕೊಂಡು ಆ ನಿಟ್ಟಿನಲ್ಲಿ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಅಳಿಲು ಸೇವೆ ಮಾಡತಕ್ಕಂತ ಒಂದು ಸಾಧ್ಯತೆ ನಮಗೆ ಸಿಕ್ಕಿದೆ. ಹಾಗಾಗಿ ರಾಜ್ಕುಮಾರ್ ಅವರನ್ನು ನೆನೆಸುತ್ತಾ ಅವರ ಆತ್ಮ ಶಾಂತಿಯಾಗಿರ್ಲಿ, ಸುಖದಿಂದ ಇರ್ಲಿ, ಅವರ ಮನೆಯವರಿಗೆಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯವನ್ನು ದೇವರು ಕೊಟ್ಟು ಕಾಪಾಡ್ಲಿ, ಸಮಸ್ತ ಜನತೆಗೆ ಒಳ್ಳೇದಾಗ್ಲಿ, ಆನೇಕಲ್ ಜನತೆಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದ.
ಆನೇಕಲ್ಲಿನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಇವತ್ತು ಏನು 97ನೇ ಜನ್ಮ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ನೇತೃತ್ವವನ್ನ ನಮ್ಮ ಈ ಆನೇಕಲ್ ತಾಲೂಕು ಸಂಘದ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ CB Mohan ಅವರು ಈ ಒಂದು ಸಂಘದ ಒಂದು ನೇತೃತ್ವವನ್ನ ವಹಿಸಿ ಈ ಒಂದು ಸಂಘಕ್ಕೆ ಒಂದು ಶಕ್ತಿ ಸಂಕೇತವನ್ನಾಗಿ ಅವರು ಈ ಸಂಘವನ್ನ ರೂಪಿಸಿದ್ದಾರೆ. ಅವರೇ ಹೇಳಿದಾಗೆ ಅಣ್ಣವರ ಆದರ್ಶಗಳೇನಿದೆ ಅದರೆಲ್ಲವನ್ನೂ ಕೂಡ ಸಾಮಾಜಿಕ ಸೇವೆಯನ್ನ ಮಾಡುವುದರ ಮೂಲಕ, ಅಂದ್ರೆ ಅವರೇ ಹೇಳಿದಾಗೆ ನೇತ್ರದಾನ ಇರಬಹುದು, ಕಣ್ಣಿನ ಒಂದು ಪರೀಕ್ಷೆಗಳಿರಬಹುದು, ರಕ್ತದಾನ ಶಿಬಿರಗಳಿರಬಹುದು, ಆ ರೋಗಿಗಳಿಗೆ ಒಂದು ತಪಾಸಣೆ ಇರಬಹುದು, ಇವೆಲ್ಲವನ್ನ ಅನೂಚಾನವಾಗಿ ನಡೆಸ್ಕೊಂಡು ಬರ್ತಾ ಇರತಕ್ಕಂಥ ಈ ಸಂಘ ನಿಜಕ್ಕೂ ರಾಜ್ಕುಮಾರ್ ಅವರ ಆದರ್ಶಗಳನ್ನ ಪಾಲನೆ ಮಾಡೋದ್ರಲ್ಲಿ ಬಹಳ ಮುಂದಿದೆ ಅಂತಕ್ಕಂಥ ಒಂದು ಸಂತೋಷದ ವಿಚಾರ. ಆನೇಕಲ್ಲಿಗನಾಗಿ ನನಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ರಾಜ್ಕುಮಾರ್ ಅವರ ಜೀವನ ಆದರ್ಶಗಳನ್ನ, ಅವರ ವ್ಯಕ್ತಿತ್ವವನ್ನ ಅನೇಕ ಕೃತಿಗಳಲ್ಲಿ ಹಿಡಿದಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ತು. ಹೀಗಾಗಿ ರಾಜ್ಕುಮಾರ್ ಅವರ ನಿರ್ದೇಶಕರು, ನಮ್ಮ ಕನ್ನಡದ ಸಾಹಿತಿಗಳು, ಅವರ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಜನಗಳಿರಬಹುದು, ಅವರ ಒಡನಾಡಿಗಳಿರಬಹುದು, ಎಲ್ಲರನ್ನ ಸಂದರ್ಶನ ಮಾಡಿ ಸುಮಾರು 16 ಪುಸ್ತಕಗಳನ್ನು ನಾನು ಇದುವರೆಗೆ ಮಾಡಿದ್ರೂ ಸಹಿತ ಒಂದು ಹೆಮ್ಮೆಯ ವಿಚಾರ ಏನಪ್ಪಾ ಅಂತಂದ್ರೆ, ರಾಜ್ಕುಮಾರ್ ಅವರ ಮೊದಲ ಚಿತ್ರಕ್ಕೆ ಹಾಡನ್ನ ಬರೆದ ಒಬ್ಬ ಕವಿ ನಮ್ಮ ಆನೇಕಲ್ನವರು, ಲಾವಣಿ ನಂಜಪ್ಪನವರು ಅಂತಕ್ಕಂಥ ಒಂದು ದಾಖಲೆ ನಮ್ಮ ಊರಿಗಿದೆ. ಹಾಗಾಗಿ ನಾವು ಹೆಮ್ಮೆ ಪಡಬಹುದಾದಂತ ಮತ್ತೊಂದು ವಿಚಾರ ಅಂತಂದ್ರೆ, ರಾಜ್ಕುಮಾರ್ ಅವರ ಅನೇಕ ಚಲನಚಿತ್ರಗಳು ನಮ್ಮ ಆನೇಕಲ್ನಲ್ಲಿ ಚಿತ್ರೀಕರಣ ಆಗಿದೆ. ಅದರಲ್ಲಿ ಹಸಿರು ತೋರಣ ಇರಬಹುದು, ಮಲ್ಲಮ್ಮನ ಪವಾಡ ಇರಬಹುದು, ತುಂಬಿದ ಕೊಡ ಇರಬಹುದು, ಇವೆಲ್ಲ ಕೂಡ ಆನೇಕಲ್ನಲ್ಲಿ ಚಿತ್ರಿತವಾಗಿರ್ತಕ್ಕಂಥ ಅಮೋಘವಾದಂತಹ ಚಿತ್ರಗಳಾಗಿದೆ. ನಮ್ಮ ಆನೇಕಲ್ನ ಇವತ್ತು ಕೂಡ ದಶಕಗಳ ಹಿಂದೆ ನಾವು ನೋಡಬೇಕು ಅಂತಂದ್ರೆ ರಾಜ್ಕುಮಾರ್ ಅವರ ಚಿತ್ರಗಳನ್ನ ನೋಡಿದ್ರೆ ನಾವು ಆನೇಕಲ್ಲಿನ ಪರಿಸರ ಇರಬಹುದು, ಆನೇಕಲ್ಲಿನ ಒಂದು ಜನಜೀವನ ಇರಬಹುದು, ಖಂಡಿತ ಅದ್ರಲ್ಲಿ ನಾವು ಕಾಣಬಹುದು. ಅವತ್ತಿನ ಹಸಿರಿನ ಪರಿಸರಗಳಿರಬಹುದು, ಇವೆಲ್ಲವನ್ನ ಕೂಡ ನಾವು ರಾಜ್ಕುಮಾರ್ ಅವರ ಭೇಟಿ ಮಾಡಿದಾಗ ಹೇಳ್ತಿದ್ವಿ, ಅಣ್ಣ ಅವರೇ ನಿಮ್ಮ ಚಲನಚಿತ್ರಗಳು, ಇಂತಿಂತ ಚಲನಚಿತ್ರಗಳು ನಮ್ಮ ಆನೇಕಲ್ನಲ್ಲಿ ಚಿತ್ರಣ ಆಗಿದೆ ಅಂತ ಸಂತೋಷ ನಮ್ಗಿದೆ, ನೀವು ನಮ್ಮ ಆನೇಕಲ್ಗೆ ಪಾದಾರ್ಪಣೆ ಮಾಡಿದ್ರಿ ಈ ಒಂದು ಹಿನ್ನೆಲೆಯಲ್ಲಿ ಅಂತೇಳಿ ಹೇಳಿದಾಗ ತುಂಬಾ ಸಂತೋಷ ಪಡ್ತಾ ಇದ್ರು ರಾಜ್ಕುಮಾರ್ ಅವರು. ಆ ಘಟನೆಗಳನ್ನೆಲ್ಲ ಮೆಲುಕು ಹಾಕ್ತಿದ್ರು. ಇಲ್ಲಿನ ಜನಗಳನ್ನ, ಜನಗಳ ವಿಶ್ವಾಸವನ್ನ, ಪ್ರೀತಿಯನ್ನ ಅವರು ಈಗ ಇಡೀ ಜಗತ್ತನ್ನು ಬೆಳೆದರೂ ಸಹಿತ ನಾವು ನೋಡ್ತಕ್ಕಂಥದ್ದು ನಮ್ಮೂರಿಂದನೇ. ಹಾಗಾಗಿ ರಾಜ್ಕುಮಾರ್ ಅವರನ್ನ ನಮ್ಮೂರಿಂದ ನಾವು ಕಲ್ಪನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಒಂದು ಬಂಗಾರದ ಅವಕಾಶವನ್ನ ಅವರು ಕೂಡ ನಮಗೆ ಅವರ ಚಲನಚಿತ್ರಗಳು ಮೂಲಕ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಊರಿನ ಬಗ್ಗೆ ವಿಶೇಷವಾದಂತಹ ಹೆಮ್ಮೆ ಇತ್ತು. ಆ ಹೆಮ್ಮೆಗೆ, ಆದರ್ಶಗಳಿಗೆ ಅನುಗುಣವಾಗಿ ನಮ್ಮ ಡಾಕ್ಟರ್ CB Mohan ಅವರು ಈ ಸಂಘದ ಮೂಲಕ ಅವರನ್ನು ನೆನಪಿಸ್ಕೊಳ್ತಕ್ಕಂಥ ಆದರ್ಶವಾದ ಕೆಲಸಗಳನ್ನ ಈ ನಮ್ಮ ಯುವಕರ ಪಡೆಯಿಂದ ನಮ್ಮ ಪ್ರಸಾದ್ ಅವರು ಏನಿದ್ದಾರೆ, ಆನೇಕಲ್ ಸಂಘದ ಅಧ್ಯಕ್ಷರು, ಅವರ ಮೂಲಕ ಬಹಳ ಒಳ್ಳೆಯ ಕೆಲಸಗಳನ್ನ ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಒಂದು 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 ಆಸೆ ಇದೆ. ನಮ್ಮ ಡಾಕ್ಟರ್ ಅವರು ಹೇಳಿದ್ರು, ಶತಮಾನೋತ್ಸವ, ರಾಜ್ಕುಮಾರ್ ಅವರ ಶತಮಾನೋತ್ಸವ ಏನೇನು ಒಂದು 3 ವರ್ಷಕ್ಕೆ ಬರಲಿದೆ, ಆ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಾವು ಹಾಕೋಬೇಕು ಅಂತ ಹೇಳಿದ್ದಾರೆ. ಸೊ ಸೊ ಹಾಗಾಗಿ ಆ ಸಂದರ್ಭಕ್ಕೆ ರಾಜ್ಕುಮಾರ್ ಅವರ ಒಂದು ಸ್ಮಾರಕವನ್ನು ನಮ್ಮ ಆನೇಕಲ್ನಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಒಂದು ಒಂದು ಸದಾಶಯ ಇದೆ. ಆ ಹೆಬ್ಬಯಕೆಯನ್ನ ನಾವೆಲ್ಲರೂ ಕೂಡಿ ನಡೆಸ್ಕೊಳ್ಳೋಣ, ಅದನ್ನ ಕಾರ್ಯಗತ ಮಾಡೋಣ ಅಂತಕ್ಕಂಥ ಒಂದು ಆಶಯವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ.
ವರನಟ, ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನ ಇವತ್ತು. ನಾನು ಕೇರ್ಪುರಂದಿಂದ ಬಂದಿದ್ದೇನೆ, ಬೆಂಗಳೂರು ಕೇರ್ಪುರಂನಿಂದ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನ್ ನಿಂದ ಬಂದಿದ್ದೇನೆ. ಇಲ್ಲಿ ನಮ್ಮ ಪ್ರಸಾದ್, ಟಿ ಪ್ರಸಾದ್ ಅವರು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದೀವಿ ಬನ್ನಿ ಅಂತೇಳಿ ಪ್ರೀತಿಯಿಂದ ಕರೆದಿದ್ರು. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ, ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ತುಂಬಾ ಸಂತೋಷ ಆಗ್ತದೆ. ಇವರ ಒಂದು ಸಮಾಜ ಸೇವಾ ಕಾರ್ಯಗಳನ್ನ ನಾವು ದೂರದಿಂದಾನೇ ನೋಡ್ತಾ ಇರ್ತೀವಿ. ನಮ್ಮ ಕಾರ್ಯಕ್ರಮಗಳಲ್ಲೂ ಬಂದು ಭಾಗವಹಿಸ್ತಾ ಇರ್ತಾರೆ. ಹಾಗಾಗಿ ಎಷ್ಟೇ ದೂರ ಆದ್ರೂ ಪರವಾಗಿಲ್ಲ ಅಂತ ಅಲ್ಲಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಸಂತೋಷ ಆಗ್ತಾ ಇದೆ.
ಓಕೆ, ಧನ್ಯವಾದ.
ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ 97ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅನ್ನದಾನವಿದ್ದು, ಎಲ್ಲ ಅಭಿಮಾನಿ ದೇವರುಗಳು ಬಂದು ಅನ್ನದಾನನ ಸ್ವೀಕರಣೆ ಮಾಡೋದ್ ಮುಖಾಂತರ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಜರುಗಿಸ್ತಾ ಇದ್ದೇವೆ. ಪ್ರತಿಯೊಬ್ಬ ಪುರುಷನು, ಪ್ರತಿಯೊಬ್ಬ ಸಾರ್ವಜನಿಕನು ಡಾಕ್ಟರ್ ರಾಜ್ಕುಮಾರ್ ಅವರ ಆದರ್ಶನ ಮೈಗೂಡಿಸ್ಕೊಂಡ್ರೆ ಉತ್ತಮ ಸಮಾಜ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಓಕೆ, ಧನ್ಯವಾದಗಳು.
ಅವ್ರಿಗೆ ಒಂದು 25 ಸಾರಥಿಯಾಗಿದ್ದೆ. ಅವ್ರು ಸೇವೆ ಮಾಡೋ ಭಾಗ್ಯ ನನಗೆ ಸಿಕ್ತು. ಇವಾಗ ಇದಕ್ಕೆ ಭಾಗವಹಿಸೋದಕ್ಕೆ ನಾನು ಕರೆಸಿದ್ರು ಪ್ರಸಾದ್ ಅವರು, ಬಂದಿದ್ದೀನಿ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.